ಹಾಯ್.
ಹಾಯ್.
5,000 ಕೊಡ್ತೀರಾ? ನಿಮ್ ಜೊತೆ ಬರ್ತೀನಿ.
ನೀವು ಕೇಳೋ 5,000 ಮಾತ್ರ ಅಲ್ಲ, ನಾನೊಂದು ಹೇಳ್ತೀನಿ, ಅದನ್ನು ಮಾಡ್ತೀರಾ ನೀವು?
ಆ, ಮಾಡ್ತೀನಿ ಸರ್.
ಸರಿ ಬನ್ನಿ, ನನ್ನ ಜೊತೆಗೆ ಬನ್ನಿ.
ಹ್ಮ್.
ಹೌದು ಕಣ, ಎಲ್ಲ ಕಲಿಗಾಲ, ಏನೂ ಅರ್ಥ ಆಗ್ತಾ ಇಲ್ಲ. ಆ ಮಗ ಬಂದ್ಬಿಡ್ತೀನಿ ಕಣೋ.
ಇಲ್ಲಿ ನೋಡು, ಫಸ್ಟ್ ನಾನು, ಸೆಕೆಂಡ್ ನೀನು, ಥರ್ಡ್ ಇವನು.
ಹ್ಞೂ ಹ್ಞೂ ಓಕೆ, ಯಾವಾಗಲೂ ಇದೇ ರೀತಿನೇನಾ?
ಮತ್ತೇನು ಮಾಡೋದು?
ಸ್ಪೆಷಲಾಗಿ ಏನಾದರೂ ಮಾಡೋಣ?
ಏನು ಮಾಡಬೇಕು ಹೇಳು, ಮಾಡೋಣ.
ಅದು ಏಯ್ ಇರೋ, ಮೊದಲು ಹೇಳಕ್ ಬಿಡೋ.
ನಡೆ ಕೆಲಸನ ಹೇಳಪ್ಪ.
ಏಯ್, ನಾವು ಹಾಕೋ ಸ್ಕೆಚ್ನಲ್ಲಿ ಯಾರನ್ನ ಬೇಕಾದ್ರೂ ಬೀಳಿಸ್ಬಿಡ್ಬೋದು, ನಿಜನಾ ಇಲ್ವಾ?
ಎಸ್.
ಅವತ್ತು ರಾಘವನ್ ಕೂಡ ಇದೇ ರೀತಿ ಸ್ಕೆಚ್ ಹಾಕಿದ್ವಿ, ಹೌದಾ ಇಲ್ವಾ?
ಹೌದೌದು, ನಿಜಾನೇ.
ಯಾವುದೇ ಇದ್ರೂ ನಮ್ಮ ಸ್ಕೆಚಲ್ಲಿ ಬೀಳಿಸ್ಬಿಡ್ತೀವಲ್ವಾ? ಏಯ್, ನೀನು ಎಷ್ಟೋ ದುಡ್ಡು ಕೊಡ್ಬೇಕು ಅಂತಿದ್ಯಾ?
15 ಲಕ್ಷ. ಹಾಗಾದರೆ ನೀನು?
ನಾನು 20.
ನಾನು 25 ಲಕ್ಷ.
ಸರಿ, ಹಂಗಂದ್ರೆ ಓಕೆ.
ಅವನೊಂದು ಅಮ್ಮಾಂಜಿ ಕಣೋ, ಅವನ್ನ ಕರೆಕ್ಟಾಗಿ ಯೂಸ್ ಮಾಡಬೇಕು, ಮಿಸ್ ಆಗಬಾರ್ದು. ಆದರೆ ಅವನೇನೋ ನಮ್ಮ ಹತ್ರ ಹೆಲ್ಪ್ ಕೇಳ್ತಾ ಇದ್ದಾನೆ. ನಮ್ಮ ಹತ್ರ ಏನಿದೆ ಇವಾಗ? ಇದ್ರೂ ಹೆಂಗೆ ಕೊಡೋದು ನಾವು? ಅದೇ ಇವಾಗ ಯೋಚನೆ ಮಾಡ್ತಾ ಇರೋದು.
ಓಕೆ.
ಕರೆಕ್ಟಾಗಿ ಪ್ಲ್ಯಾನ್ ಹಾಕಿ ನಮ್ಮ ಕೆಲ್ಸಕ್ಕೆ ಯೂಸ್ ಮಾಡ್ಕೋಬೇಕು, ಅವನ ಕೆಲ್ಸಕ್ಕೆಲ್ಲ ನಾವು ಯೂಸ್ ಆಗಬಾರ್ದು.
ಓಕೆ, ಅರ್ಥ ಆಯ್ತು.
ಏನು ಹೇಳೋದು ಕರೆಕ್ಟ್ ತಾನೇ? ಹಾಂ, ಅದು ವಿಷಯ.
ಹ್ಞೂ
ಏ, ನಾನು ಹೇಳೋದೆಲ್ಲ ಅರ್ಥ ಆಯ್ತಲ್ಲ?
ನೀನೇನಕ್ಕೂ ಭಯಪಡಬೇಡ, ಅದೇ ನಾನು
ಹ್ಞೂ ಓಕೆ.
ಹಾಂ.
ಇದ್ದೀನಲ್ವಾ, ನಾನು ಹೇಳ್ದಾಗ ಮಾತ್ರ ಮಾಡು.
ಏಯ್, ಅವ್ನು ಬರ್ತಾ ಇದ್ದಾನು.
ಸರಿ ಬಾ, ನಾವು ಮನೆಗೆ ಹೋಗೋಣ.
ಹ್ಮ್.
ಈ ಹುಡುಗಿ ಯಾರು ಹೊಸ್ತಾಗಿದ್ದಾಳೆ? ಅಯ್ಯೋ, ಏನೋ ಫಿಗರ್ ಇದು, ಸಖತ್ತಾಗಿದ್ದಾಳೆ, ಸೂಪರ್ ಮಗ.
ಅಯ್ಯೋ ಅಯ್ಯೋ, ಅದೆಲ್ಲ ಕಣೋ, ಅದೆಲ್ಲ ಇಲ್ಲ, ನಾನೇ ಫಸ್ಟು, ನಾನೇ ಫಸ್ಟು.
ಏಯ್, ನಾನೇ ಕಣೋ ಫಸ್ಟು. ಏಯ್
ಫಸ್ಟು ನಾನೇ.
ಲೇ ಮಗ, ನಾನು
ಏಯ್, ಅಯ್ಯೋ, ಏಯ್, ಒಬ್ಬೊಬ್ರಾಗ ಹಾಕೊಳ್ಳೋಣ ಸರಿನಾ?
ಏಯ್ ಇರೋ, ನಾನೇ ಫಸ್ಟು. ಏಯ್ ಬೇಡ, ನಾನೇ ಹೇಳ್ತಾ ಇದ್ದೀನಲ್ಲ, ನಾನೇ ಫಸ್ಟ್ ಹೋಗೋದು.
ಅಯ್ಯೋ, ನಮ್ಮನ್ನ ಅರ್ಥನೇ ಮಾಡ್ಕೊಳಕ್ಕಾಗ್ತಾ ಇಲ್ವೇ ಇವನ್ನ ಇಟ್ಕೊಂಡು.
ಏನಮ್ಮ?
ಹ್ಮ್.
ನಮ್ಮ ರಾಘವನ್ ಮನೆಗೆ ಬಂದಿದೀಯಾ?
ಹೌದು ಸರ್.
ಯಾವ ಊರು?
ಬಳ್ಳಾರಿ ಸರ್.
ಹೌದಾ? ನಿಮಗೇನಾದರೂ ಬೇಕಂದ್ರೆ ನನ್ನ ನೆನಪಿಟ್ಕೊಳ್ಳಿ. ಸರ್ಪ್ರೈಸ್ ಸತ್ಯ ಅಂತ ಹೇಳ್ತಾರೆ.
ಆ ಸರಿ ಸರ್.
ಎಲ್ಲ ನನ್ನಿಂದ ಆಗುತ್ತೆ, ಆಗ್ಲಾರ್ದೇನೂ ಇಲ್ಲ. ಏನೇ ಇದ್ರೂ ಮಾಡ್ತೀನಿ. ಬೈ the by, ನಿಮ್ಮ ಸೀರೆ ತುಂಬ ಚೆನ್ನಾಗಿದೆ.
<laughs> Thank you sir.
ಸರಿ ರೀ, ಆಮೇಲೆ ನಾನು ಭೇಟಿ ಆಗ್ತೀನಿ.
ಹ್ಮ್.
ಆಮೇಲೆ ರಾಘವ್ ಬಂದರೆ ಫೀಲ್ ಮಾಡ್ಕೊತಾನೆ.
ಹ್ಞೂ ಸರಿ sir.
Bye.
Bye.
Hello Kavya madam, ಎಲ್ಲಿ ಮೇಡಮ್ ಕಾಣಿಸ್ತಾ ಇಲ್ಲ? ಎಲ್ಲೋಗಿರ್ತಾರೆ? ಅವನು ಇವಾಗ ತಾನೇ ಆಚೆ ಮಾತಾಡ್ತಾ ಇದ್ದ, ಅಷ್ಟರಲ್ಲಿ ಎಲ್ಲೋಗಿರ್ತಾರೆ? ಓಹೋ, ಸ್ನಾನ ಮಾಡ್ತಾ ಇದ್ದಾರಾ? ಹಾಗಾದ್ರೆ ನಾವಿಲ್ಲಿ ಬಚ್ಚಿಟ್ಕೊಳ್ಳೋಣ.
ಹ್ಮ್. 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 ಯಾರು?
ನನ್ನ ಎಲ್ಲರೂ ಸಸ್ಪೆನ್ಸ್ ಸುರೇಶು ಅಂತ ಕರೀತಾರೆ.
ಅದಿರ್ಲಿ, ಅಲ್ಲೇನ್ ಬಚ್ಚಿಟ್ಕೊಂಡಿದ್ದೀರಾ?
ಅದಿಲ್ಲ ರೀ, ಯಾರೋ ಒಳಗಿರೋ ಶಬ್ದ ಕೇಳಿ ರಾಘವನೇ ಇರ್ತಾನೆ ಅನ್ಕೊಂಡೆ. ನೀವು ಅಂದ್ಕೊಂಡಿದ್ರೆ ನಾನು ಬಚ್ಚಿಟ್ಕೋತಾನೇ ಇರಲಿಲ್ಲ.
ಸರಿ, ಅಲ್ಲೇ ಯಾಕೆ ನಿಂತ್ಕೊಂಡಿದ್ದೀರಾ? ಈ ಕಡೆ ಬನ್ನಿ.
ಸರಿ ರೀ, ಬರ್ತೀನಿ. ಅದೇನಂದ್ರೆ, ಅವಾಗಲೇ ನೀವು ಸೀನು ಹತ್ರ ಮಾತಾಡ್ತಾ ಇರೋವಾಗ ನಾನು ಕೇಳಿದೆ ರೀ.
ಓಕೆ, ಸೀನು ನಿಮ್ ಫ್ರೆಂಡಾ?
ಹಾಂ ಹೌದು ರೀ.
ಸ್ವಲ್ಪೊತ್ತಕ್ ಮುಂಚೆ ನನ್ನ ಹತ್ರ ಮಾತಾಡಿದ್ರು. ನಿಮ್ಮೆಸ್ರೇನು?
ನನ್ನ ಹೆಸರು ಸುರೇಶ್ ರೀ.
ಓ, ನಿಮ್ಮೆಸ್ರು ಸುರೇಶಾ? Okay okay.
Raghava ಎಲ್ರಿ ಕಾಣಿಸ್ತಾನೆ ಇಲ್ಲ?
ಆಚೆ ಹೋಗಿದ್ದಾರ್ರೀ.
ಹೌದಾ, ಸರಿ ಸರಿ.
ಹ್ಮ್.
ನಿಮಗೇನಾದ್ರೂ ಬೇಕಾದರೆ ನಾನಿರೋದನ್ನ ಯಾವಾಗಲೂ ಮರಿಬೇಡಿ.
<laughs> ಸರಿ ರೀ, thank you.
ಅಯ್ಯೋ, thanks ಎಲ್ಲ ಹೇಳ್ಬೇಡಿ. ಹಾಗಾದರೆ ಆಮೇಲೆ ನೋಡೋಣ, ಬರ್ತೀನಿ, ಬಾಯ್.
<laughs> ಓಕೆ.
ಆ? ಅಮ್ಮ. ಅಯ್ಯಯ್ಯಯ್ಯಯ್ಯೋ, ಯಮ್ಮಮ್ಮಮ್ಮಮ್ಮಮ್ಮ. ನಮ್ಮ ಸುರೇಶು ಸೀನು ಹೇಳಿದ್ದು ಕರೆಕ್ಟೇ ಅನ್ಸುತ್ತೆ. ನೋಡೋದಕ್ಕೆ ರಂಭಾ ಥರ ಕಾಣಿಸ್ತಾ ಇದ್ದಾಳಲ್ಲ. ಈ ರೀತಿ ಫಿಗರ್ ಸಿಕ್ಕಿದ್ರೆ ಎಷ್ಟು ಬೇಕಾದ್ರೂ ಕೊಡ್ಬೋದು. ಏನು ಸ್ಟ್ರೆಚ್ಚರು. ಹ್ಮ್. ಅಪ್ಪ. ಅಪ್ಪ. ಅ, ಆ, ಛೆ! ಮುಟ್ಟಿದ್ರೆ ಎದೊಳ್ಬಿಡ್ತಾಳೆ. ಸ್ವಲ್ಪ ಹೊತ್ತು ರಂಬೆ ನಂಗೇನು ನೋಡೋಣ. ಹ್ಮ್.
ಹಲೋ, ಯಾರ್ರೀ ನೀವು?
ಭಯ ಪಡಬೇಡಿ ಮೇಡಮ್, ನಾನು ರಾಘವನ್ ಫ್ರೆಂಡೇ. ಸುರೇಶು ಸೀನಿ ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ನಲ್ಲ, ನಾನೇ ಸ್ವಲ್ಪ ಲೇಟು, ಸ್ವಲ್ಪ ಹೊರಗಡೆ ಕೆಲಸ ಇತ್ತು.
Okay
ನಾನು ಹೊರಗಡೆ ಹೋಗಿರೋ ಟೈಮಲ್ಲಿ ನಿಮ್ಮ ಹತ್ರ ಬಂದು ಮಾತಾಡ್ತಾ ಇದ್ರು. ನಿಜ ಹೇಳ್ಬೇಕಂದ್ರೆ ಅವ್ರಿಗಿಂತ ನನ್ನ ಹತ್ರನೇ ದುಡ್ಡು ಜಾಸ್ತಿ ಇರೋದು.
ಓಕೆ,
ನನ್ನ ಬಗ್ಗೆ ಎಲ್ಲ ಮಾತಾಡಕ್ಕೆ ಬಂದಿಲ್ಲ. ನೀವು ತುಂಬ ಸುಂದರವಾಗಿದ್ದೀರಾ, ನಿಮ್ಮನ್ನ ನೋಡ್ತಾನೆ ಇರಬೇಕು ಅನಿಸ್ತಾ ಇದೆ.
Thank you.
ಈ ಸ್ಯಾರಿ ನಿಮ್ಗೆ ತುಂಬ ಚೆನ್ನಾಗಿದೆ.
Thank you ರೀ.
ನಿಮ್ಗೇನಾದರೂ ಬೇಕಂದ್ರೆ ನಾನು ಒಬ್ಬ ಇರೋದನ್ನ ಮರ್ತ್ಬಿಡ್ಬಾರ್ದು, ಸರಿನಾ?
ಆಯ್ತು ರೀ.
ರಾಘವ ಎಲ್ರಿ ಕಾಣಿಸ್ತಾನೆ ಇಲ್ಲ?
ಆಚೆ ಹೋಗಿದ್ದಾರ್ರೀ.
ಹೌದಾ, ಸರಿ ರೀ. ಅವ್ನು ನೋಡಿದ್ರೆ ಟೆನ್ಷನ್ ಆಗ್ತಾನೆ. ನಾನು ಆಮೇಲೆ ಬಂದು ಮಾತಾಡ್ತೀನಿ.
ಓಕೆ ರೀ, ಬಾಯ್.
ಬಾಯ್ ರೀ. <laughs> ಆಮೇಲೆ ನೋಡೋಣ.
<laughs>
ಏನೋ ಒಂಥರ ಇದೆಯಾ?
ಅದು ಸಾಲ ಕೊಟ್ಟವನು ಬಂದಿದ್ದ, 2 ಲಕ್ಷ ಬಡ್ಡಿ ಕೊಡಬೇಕು. ಬಂದು ಗಲಾಟೆ ಮಾಡ್ಕೊಂಡೋದ್ರು. ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ನು.
ನಿನಗೆ ನಾನಿದ್ದೀನಲ್ವೋ, ಏನಕ್ಕೆ ಹೆದರ್ಕೊಂತೀಯ? ಸರಿ, ನಿನ್ನ ಅಕೌಂಟ್ ನಂಬರ್ ಏನಂತ ಹೇಳು.
81054841230.
ಸರಿ, ನಿನ್ನ ಅಕೌಂಟ್ ನಂಬರ್ಗೆ ದುಡ್ಡನ್ನ ನಾನು ಕಳಿಸ್ಕೊಡ್ತೀನಿ. ನಿನ್ನೆಲ್ಲ ಸಾಲನೂ ತೀರಿಸ್ಕೊ, ಸರಿನಾ? ಹೆದರ್ಕೋಬೇಡ. ಬಾಯ್ ಮಗ.
ಸರಿ, thanks ಮಗ.
ದೇವ್ರೇ, ನನ್ನ ಹೆಂಡತಿ ಹತ್ರ ನಾನು ಏನು ಅಂತ ಹೇಳೋದು? ಅವಳು ಅವಳಿಗೆ ಅಂತ ಸೇರಿಸಿಟ್ಟಿದ್ದು ಒಡವೆನೆಲ್ಲ ದೋಚ್ಕೊಂಡು ಹೋಗ್ಬಿಟ್ಟ ಆ ಸಾಲ ಕೊಟ್ಟಿರೋನು. ಇವಾಗ ನಾನು ಅದು ಹೆಂಗೆ ತಿರುಗಿಸೋದು? ಅವಳು ಬೇರೆ ಅವಳ ಅಮ್ಮನ ಮನೆಗೆ ಹೋಗ್ಬಿಟ್ಲು. ಅವಳು ತಿರುಗಿ ಬರುವಾಗ ಮನೇಲಿ ಒಡವೆ ಇಲ್ಲ ಅಂದರೆ ನನ್ನ ಒಡವೆ ಸಾಯಿಸ್ಬಿಡ್ತಾಳೆ. ಭಗವಂತ ದೇವ್ರೇ, ನೀನೇ ಕಾಪಾಡಬೇಕು. ಅಮ್ಮ.
ಏ ಸುಬ್ಬು, ಸುಬ್ಬು, ಏಯ್ ಏನಾಯ್ತು? ಒಂಥರ ಇದೆಯಾ?
ಏನೂ ಇಲ್ಲ ಕಣೋ.
ಏನೂ ಇಲ್ಲ ಅಂತ ಹೇಳ್ತಾ ಇದೀಯಾ? ಬೇರೆ ಏನಂತ ಹೇಳು.
ಅದು ನಿನ್ನ ಚಿಕ್ಕಮ್ಮನ ಒಡವೆ ಎಲ್ಲ ಸಾಲ ಕೊಟ್ಟವ್ರು ತಗೊಂಡೋಗ್ಬಿಟ್ರು.
ಹೌದಾ? ಅವ್ರ ನಂಬರ್ ಹೇಳು, ನಾನು ಮಾತಾಡ್ತೀನಿ. ಹ್ಞೂ
81025962321.
ಹ್ಞೂ. ಹಲೋ, ಮಾಧವನ ಮಾತಾಡ್ತಾ ಇರೋದು?
ಹೌದು ತಮ್ಮ, ಏನು ಅಂತ ವಿಷಯ ಹೇಳು.
ಏನಣ್ಣ, ನಮ್ಮ ಫ್ರೆಂಡ್ ಒಡವೆ ಎಲ್ಲ ತಗೊಂಡೋಗಿದ್ದೀರಂತೆ?
ಹೌದಪ್ಪ, 3 ತಿಂಗಳಿಂದ ಬಡ್ಡಿನೂ ಕಟ್ಟಿಲ್ಲ, ಅಸಲು ಕೊಟ್ಟಿಲ್ಲ. ತಗೊಂಡೋಗ್ದಿರ ಇನ್ನೇನು ಮಾಡ್ತಾರೆ? ಆಮೇಲೆ ನನ್ನ ಹೆಂಡತಿ ನನ್ನೇನೆ ಬೈಯೋದು.
ನೀವೊಂದು ಕೆಲಸ ಮಾಡಿ ಅಣ್ಣ, ನನ್ನ ಕಾರ್ ಇದೆ ಅಲ್ವಾ, ಅದನ್ನು ತಗೊಂಡೋಗಿ, ಸರಿನಾ? ಆ ಒಡವೆ ಎಲ್ಲ ತೊಗೊಂಬಂದು ಅವನ ಮನೆಗೆ ಕೊಟ್ಬಿಡಿ. ಆಮೇಲೆ ನಮ್ಮ ಚಿಕ್ಕಮ್ಮ ಬಂದರೆ ನಮ್ಮ ಚಿಕ್ಕಪ್ಪನ ಬೈತಾಳೆ.
ಆ ಸರಿ ತಮ್ಮ, ನೀನು ಹೇಳ್ಬಿಟ್ಟಲ್ಲ, ಹಂಗೆ ಮಾಡ್ಬಿಡ್ತೀನಿ.
ಸರಿ
ಕಾರ್ ಬೀಗನ ವಾಚ್ಮನ್ ಹತ್ರ ಕೊಟ್ಬಿಡಿ.
ಸರಿ ಅಣ್ಣ, ಕಾರ್ ಕೀನ ವಾಚ್ಮನ್ ಹತ್ರ ಕೊಟ್ಟೋಗ್ತೀನಿ.
ಓಕೆ ತಮ್ಮ, ನೀನು ಚೆನ್ನಾಗಿರೋ.
ಓಕೆ ಅಣ್ಣ, ಬಾಯ್. ಏಯ್ ಚಿಂತೆ ಮಾಡಬೇಡ, ನಾನಿದ್ದೀನಿ ಅಲ್ವಾ? ಸರಿ ಹೋಗು.